ನಮ್ಮ ಕಾರ್ಯಕ್ರಮದಲ್ಲಿ ಆಯುರ್ವೇದದ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ Dr. Chaya ಅವರಿದ್ದಾರೆ, ಆಯುರ್ವೇದ ತಜ್ಞರು, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ ನ ಮುಖ್ಯಸ್ಥರು. ಅವರನ್ನ ಸ್ವಾಗತಿಸೋಣ. ಛಾಯಾ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಡಾಕ್ಟರ್ಸ್ಗೆ ಯೂಸ್ ಆಗುವಂಥದ್ದು ವಾಗ್ಭಟ ಅವರು ಬರೆದಿರುವಂಥದ್ದು. ವಾಗ್ಭಟನ ಹೇಳಿದಾಗ ಅಷ್ಟಾಂಗ ಸಂಗ್ರಹ ಮತ್ತು ಹೃದಯ ಇವೆರಡು ಕನ್ಸೈಸ್ಡ್ ಒಂದು ಎಸೆನ್ಸ್ ಆಗಿ ಅದನ್ನು ಬರ್ಕೊಂಡಿದ್ದಾರೆ. ಇದು ಆ ಚರಕ ಸಂಹಿತೆ ಆಗಿರ್ಬೋದು, ಸುಶ್ರುತ ಸಂಹಿತೆ ಆಗಿರ್ಬೋದು ಆಗಿರ್ಬೋದು ಇವೆಲ್ಲ ಬಹಳ ಒಂದು ವಿಸ್ತಾರವಾಗಿ ನೆನ್ಪಿಟ್ಕೊಳ್ಳುವಷ್ಟು ಆಗದಷ್ಟು ಬಹಳ ವಿಸ್ತಾರ ಶ್ಲೋಕಗಳು ಬಹಳಷ್ಟು ಇದೆ ಅದರಲ್ಲಿ. ಇದನ್ನು ಕನ್ಸೈಸ್ಡ್ ಆಗಿ ಪೊಯೆಟಿಕ್ ಆಗಿ ಎರಡೆರಡು ಲೈನಲ್ಲಿ ನಮಗೆ ಹ್ಯಾಂಡಿಯಾಗಿ ಅರ್ಥ ಮಾಡ್ಕೊಳ್ಳೋ ಥರ ಒಂದು ಬರೆದಿರುವಂಥ ಸ್ಕ್ರಿಪ್ಚರು ಅದು ಆಚಾರ್ಯ ವಾಗ್ಭಟರು ಬರೆದಿರುವಂತಹ ಅಷ್ಟಾಂಗ ಹೃದಯ ಸಂಹಿತೆ.
ಓಕೆ.
ಇವೆರಡು ಸ್ಕ್ರಿಪ್ಚರ್ಸು ನಾನು ಹೇಳಿದೆ. ಇದಕ್ಕೂ ಮುಂಚೆ ನಾನು ಹೇಳ್ದಾಗೆ ತಾಳೆಗರಿ, ಕಾಪರ್ ಪ್ಲೇಟ್ಸು, ಹಿಮಾಲಯನ್ ಬಾರ್ಕು ಅದ್ರ ಮೇಲೆಲ್ಲ ಬರಿತಾ ಹೋಗಿರೋದನ್ನ ನಾವು ನೋಡ್ಬೋದಾಗಿದೆ. ಸೊ ಇದಷ್ಟೇ ಅಲ್ಲದೆ ಸ್ಪೆಷಲೈಸೇಷನ್ಸ್, ಡಿಫ್ರೆಂಟ್ ಬ್ರಾಂಚಸ್ ಇದೆ ಆಯುರ್ವೇದದಲ್ಲಿ. ಈಗ ಸುಶ್ರುತ ನೋಡಿದ್ರೆ ಅವ್ರಿಗೆ ಬೇಕಾಗಿರುವಂಥ ಸ್ಪೆಷಲೈಸೇಷನ್ ಮಾಡ್ಕೊತಾ ಹೋದ್ರು. ಅದು ಸರ್ಜರಿ ಮೇಲೆ ಅವ್ರಿಗೆ ಬಹಳಷ್ಟು ಆಸಕ್ತಿ ಇತ್ತು, ಹಾಗಾಗಿ ಶಲ್ಯ ಚಿಕಿತ್ಸೆ ಅನ್ನೋ ಒಂದು ಬ್ರಾಂಚ್ನ ಸ್ಪೆಷಲೈಸ್ ಮಾಡಿಕೊಂಡ್ರು.
ಹ್ಮ್ ಹ್ಮ್
ಆಯುರ್ವೇದದಲ್ಲಿ ಏಯ್ಟ್ ಬ್ರಾಂಚಸ್ ಅಥವಾ ಎಂಟು ಅಂಗಗಳನ್ನು ನಾವು ನೋಡ್ಬೋದು.
ಓಕೆ.
ಎಲ್ಲ ಸಂಹಿತೆಗಳಲ್ಲೂ ನಿಮಗೆ ಅದು ಸಿಗುವಂಥದ್ದು. ಅದು ಮೊದಲನೇದಾಗಿ ಕಾಯ ಚಿಕಿತ್ಸೆ ಅಂತ. ಕಾಯ ಚಿಕಿತ್ಸೆ ಅಂದರೆ ಜನರಲ್ ಮೆಡಿಸನ್ನು, ಶಲ್ಯ ಚಿಕಿತ್ಸೆ ಸರ್ಜರಿಗೆ ಸಂಬಂಧಪಟ್ಟಿರುವಂಥದ್ದು, ಶಾಲಾಕ್ಯ ಚಿಕಿತ್ಸೆ ಅಂದರೆ ಇಯರ್ ನೋಸ್ ಥ್ರೋಟ್ ಎನಿಥಿಂಗ್ ಊರ್ಧ್ವ ಭಾಗಕ್ಕೆ ಸಂಬಂಧಪಟ್ಟಿರುವಂಥದ್ದು, ಮತ್ತು ಕೌಮಾರ ಭೃತ್ಯ ಆ್ಯಂಡ್ ಪ್ರಸೂತಿ ತಂತ್ರ ಅಂತ ಕರಿತೀವಿ. ಇದು ಫಾರ್ ಪೀಡಿಯಾಟ್ರಿಕ್ಸ್ ಮತ್ತು ಮಕ್ಕಳಿಗೆ ಮತ್ತು ಗೈನಕಾಲಜಿಗೆ ಸಂಬಂಧಪಟ್ಟಿರುವಂಥ ಒಂದು ಶಾಸ್ತ್ರ. ಮತ್ತು ರಸಾಯನ, ರಸಾಯನ ಅಂತಂದರೆ ರಿಜುವಿನೇಷನ್ ಥೆರಪಿ ಅಂತ, ಅಥವಾ ವಯಸ್ಕರಿಗೆ ಬರ್ ಬರೆದಿರುವಂತಹ ಒಂದು ಶಾಸ್ತ್ರ. ಇನ್ನು ವಾಜೀಕರಣ ಅಂದರೆ ಇನ್ಫರ್ಟಿಲಿಟಿಗೆ ಸಂಬಂಧಪಟ್ಟಿರುವಂತಹ ಒಂದು ರಿಪ್ರೊಡಕ್ಟಿವ್ ಸಿಸ್ಟಮ್ ಇನ್ಫರ್ಟಿಲಿಗೆ ಇನ್ಫರ್ಟಿಲಿಟಿಗೆ ಸಂಬಂಧಪಟ್ಟಿರುವಂಥ ಒಂದು ಶಾಸ್ತ್ರ. ನಂತರ ಬಾಲ ಚಿಕಿತ್ಸೆ. ಬಾಲ ಚಿಕಿತ್ಸೆ ನಾನು ಆಗಲೇ ಹೇಳಿದೆ, ಬಾಲ ಅಥವಾ ಕೌಮಾರ ಭೃತ್ಯ ಇದು ಎಲ್ಲವೂ ಒಂದೇ ಆಗಿರುತ್ತೆ. ಅಗದ ತಂತ್ರ, ಅಗದ ತಂತ್ರ ಅಂದರೆ ಟಾಕ್ಸಿಕಾಲಜಿ. ಈಗ ಸ್ನೇಕ್ ಬೈಟ್ಸು ಅಥವಾ ಕ್ರಿಮಿಕೀಟಗಳು ಕಚ್ಚಿದಾಗ ಆಗುವಂತಹ ಸಮಸ್ಯೆಗಳಿಗೆ ಈ ಒಂದು ಶಾಸ್ತ್ರ ಏನು ಮಾಡಬೇಕು ಅನ್ನೋದು ಹೇಳುತ್ತೆ. ಇದು ಅಗದ ತಂತ್ರ. ಹೀಗೆ ಎಂಟು ಬ್ರಾಂಚಸ್ನ ನಾವು ಆಯುರ್ವೇದದಲ್ಲಿ ನೋಡ್ಬೋದು. ಈ ಎಲ್ಲ ಬ್ರಾಂಚಸ್ಗಳನ್ನು ವಿಸ್ತಾರವಾಗಿ ಈ ಒಂದು ಸಂಹಿತೆಗಳಲ್ಲಿ ನಾವು ಕಾಣಿಸ್ಕೋಬೋದು. ಮೇಜರ್ ಆಗಿ ಎರಡು ಸ್ಕೂಲ್ ಆಫ್ ಥಾಟ್ನ ಹೇಳ್ತಾರೆ. ಒಂದು ಆತ್ರೇಯ ಸ್ಕೂಲು ಮತ್ತು ಧನ್ವಂತ್ರಿ ಸ್ಕೂಲ್ ಆಫ್ ಥಾಟ್ ಅಂತ. ಆತ್ರೇಯ ಸ್ಕೂಲ್ ಆಫ್ ಥಾಟ್ಸು ಮೇಜರ್ ಆಗಿ ಅವರು ಬರೀ ಸ್ಕೂಲ್ ಆಫ್ ಫಿಸಿಷಿಯನ್ಸ್, ಫಿಸಿಷಿಯನ್ಸ್ ಏನು ಸರ್ಜರಿ ಇರ್ತಿಲ್ಲ, ಬರೀ ಮೆಡಿಸಿನ್ಸು ಚಿಕಿತ್ಸೆ ಅಷ್ಟೇ ನೋಡ್ತಾ ಇದ್ರು. ಇನ್ನೊಂದು ಧನ್ವಂತ್ರಿ ಸಂಪ್ರದಾಯ ನೋಡಿದಾಗ ಅವರು ಸ್ಕೂಲ್ ಆಫ್ ಸರ್ಜನ್ಸ್ ಫಾಲೋ ಮಾಡ್ತಾ ಇದ್ರು, ಅದು ಸುಶ್ರುತ ಸಂಹಿತೆಯಲ್ಲಿ ನೋಡುವಂಥದ್ದು. ಇನ್ನೊಂದು ಸ್ಕೂಲ್ ಆಫ್ ಫಿಸಿಷಿಯನ್ಸ್ ಅಂತ ನೋಡಿದಾಗ ಚರಕ ಸಂಹಿತೆಯಲ್ಲಿ ಇದನ್ನ ನೋಡ್ಬೋದು. ಹೀಗೆ ನಮ್ಮ ಗ್ರಂಥಗಳ ಬಗ್ಗೆ ನೀವು ಕೇಳ್ತಾ ಇದ್ರಿ.
ಓಕೆ.
ಇವಿಷ್ಟು ನಮ್ಮ ಬೃಹತ್ರಯಿ ಲಘುತ್ರಯಿ ಗ್ರಂಥಗಳಾಗಿರ್ತವೆ.
ಓಕೆ ಓಕೆ ಸೊ ಆಯುರ್ವೇದದಲ್ಲೂ ಸಹ ಇಷ್ಟು ಏಟ್ ಬ್ರಾಂಚಸ್ ಇದೆ ಅಂತ ನಮಗೆ ಸಾಮಾನ್ಯವಾಗಿ ತಿಳಿದಿರ್ಲಿಲ್ಲ. ನಮಗೆ ಗೊತ್ತಿರೋದು ಬೇಸಿಕಲಿ ಏನಾದರೂ ಜ್ವರ ಬಂದ್ರೆ, ನೆಗಡಿ ಆದ್ರೆ ಮನೆಯಲ್ಲಿ ಮನೆ ಮದ್ದು ಮಾಡೋದಕ್ಕೂ ಕೂಡ ಆಯುರ್ವೇದದ ಮೂಲ ಇದೆ ಅಂತ ತಿಳ್ಕೊಂಡಿದ್ವಿ. ಈಗ ಶಸ್ತ್ರಚಿಕಿತ್ಸೆ ಅಥವಾ ಶಲ್ಯ ಚಿಕಿತ್ಸೆ ಅಂತ ನೀವು ಹೇಳಿದ್ರಿ ಅನ್ಸುತ್ತೆ, that is what you meant. ಅಂದ್ರೆ ಆಪರೇಷನ್ಸ್ ಅಥವಾ ಸರ್ಜರೀಸ್ ಕೂಡ ಮಾಡಬಹುದು ಅಂತ, ಜೊತೆಲಿ ಪೀಡಿಯಾಟ್ರಿಕ್ಸ್ ಕೂಡ ಆಯುರ್ವೇದದಲ್ಲಿ ಬರ್ದಿದೆ ಅಂತ ಹೇಳಿ.
ಹೌದು ಹೌದು ಹೌದು.
ಆದ್ರೆ ಈ ಎಲ್ಲ ವಿಭಾಗಗಳು ಯಾಕಷ್ಟು ಪ್ರಚಲಿತವಾಗಿಲ್ಲ, ಅಂದ್ರೆ ಯಾಕೆಲ್ಲ ಫಾಲೋ ಮಾಡಲ್ಲ ಅಥವಾ ಇದ್ರೂ ಸಹ ನಮಗೆ ಅಷ್ಟು ತಿಳಿದಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಖಂಡಿತ ದಿವ್ಯಾ ಅವರೇ, ಈ ಎಲ್ಲ ಬ್ರಾಂಚಸ್ಸು ಖಂಡಿತ ಇವಾಗಲೂ ಕೂಡ ಆಯುರ್ವೇದದಲ್ಲಿ ಎಮ್ ಡಿ ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಪ್ರಾಕ್ಟೀಸಿಂಗ್ ಇದೆ. ಓಕೆ.
ಸರ್ಜರಿಲಿ ಕೆಲವೊಂದು ಅದರದೇ ಆದ ಲಿಮಿಟೇಷನ್ಸ್ ಇದೆ.
ಹ್ಮ್ ಹ್ಮ್
ಸರ್ಜರಿಲಿ ಕೂಡ ಇವಾಗ ನೀವು ಕೇಳಿರ್ಬೋದು, ಅಗ್ನಿಕರ್ಮ ಅಂತ ಕೇಳಿರ್ಬೋದು, ಜಲೂಕಾವಚರಣ ಅಂತ ಕೇಳಿರ್ಬೋದು.
ಹ್ಮ್
ಅಂದರೆ ಲೀಚ್ ಥೆರಪಿ, ಕಾಟ್ರೈಸೇಷನ್, ಎಕ್ಸ್ಟ್ರಾ ಬಂದಿರುವಂತಹ ಮಾಂಸಗಳನ್ನು ಒಂದು ಥ್ರೆಡ್ ಮೂಲಕ ಅದನ್ನು ಬಿಸಿ ಮಾಡಿ ತೆಗೆಯುವಂತಹದ್ದು, ಪೈಲ್ಸು, ಫಿಸರ್ಸು, ಫಿಸ್ಟುಲ ಎಲ್ಲವೂ surgery.
ಹಾ ಹ್ಮ್ ಹ್ಮ್
But it has its own limitation. ಅದನ್ನು ನಿಮಗೆ ಇದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಹಳ ಫ್ಯಾಸಿನೇಟಿಂಗ್ ಥಿಂಗ್ಸು ನಮ್ಮ ಶಾಸ್ತ್ರದಲ್ಲಿ ಇರುವಂಥದ್ದು ಎಲ್ಲೋ ಒಂದು ಕಡೆ ಅದು ಕಳೆದು ಹೋಗ್ತಾನೆ ಬಂದಿದೆ.
ಹ್ಮ್
ಸೊ ಇದು ಎಲ್ ಯಾವುದೇ ಶಾಸ್ತ್ರ ಇವತ್ತಿನ ನೋಡ್ತೀರ ನೋಡ್ತಾ ಇರೋದು ನಾವೆಲ್ಲವೂ ಅವಾಗಿನ ಕಾಲದಲ್ಲೇ ಎಲ್ಲವೂ ಇರೋದನ್ನ ಇರೋದಕ್ಕೆ ಒಂದು ಬಹಳಷ್ಟು ಪುರಾವೆಗಳು ಕೂಡ ಇದೆ.
ಹ್ಮ್
ಅದು ಎಲ್ಲೋ ಒಂದ್ ಕಡೆ ಅದು ಬೆಳೆದು ಬಂದಿಲ್ಲ ಅಂತ ನಾ ಹೇಳ್ತೀನಿ.
ಆಯುರ್ವೇದ ನಮ್ಮ ಭೂಲೋಕಕ್ಕೆ ಬಂತು ಅಂತ ನಾವು ಅಂದ್ಕೊಳ್ಳೋಣ, ದೈವಲೋಕದಿಂದ ಭೂಲೋಕಕ್ಕೆ ಬಂತು. ಅದನ್ನ ಹೆಚ್ಚು ಜನರಿಗೆ ಪ್ರಚಲಿತ ಮಾಡಿದಂತಹ ಪಯೋನಿಯರ್ಸ್ ಯಾರಿರಬಹುದು?
ಸುಮಾರು ಜನ ಪಯನಿಯರ್ಸ್ ಇದ್ದಾರೆ. ಸೊ ಮೊದಲನೇದಾಗಿ ಆಚಾರ್ಯ ಸುಶ್ರುತ ಆಗಿರ್ಬೋದು, ಆಚಾರ್ಯ ಚರಕ ಆಗಿರ್ಬೋದು, ಆಚಾರ್ಯ ನಾನು ಸ್ಕ್ರಿಪ್ಚರ್ಸ್ ಹೇಳಿದಂಗೆ ಎಲ್ಲರೂ ಪಯನಿಯರ್ಸ್.
ಹ್ಮ್ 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 ಹ್ಮ್
ಮತ್ತೆ ಮೊದಲೇ ಹೇಳಿದಾಗೆ ಎಷ್ಟೋ ಜನ ತಮ್ಮ ಜ್ಞಾನದ ಜ್ಞಾನನ ದಾನ ಮಾಡಿ ಅವರ ಹೆಸರನ್ನೇ ಹೇಳ್ಕೊಳ್ಳದೆ ಹೋಗಿರುವಂಥ ಸಂದರ್ಭಗಳು ಇರೋದ್ರಿಂದ ನಾವು ಪರ್ಟಿಕ್ಯುಲರ್ ಪರ್ಟಿಕ್ಯುಲರ್ ಆಗಿ ಇವರೇ ಒಂದು ಪಯೋನಿಯರ್ ಅಂತ ಅಂತ ನಾವು ಹೇಳಲಿಕ್ಕೆ ಬರಲ್ಲ.
ಹ್ಮ್ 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 ಪ್ರವರ್ತಕರು. ಹ್ಮ್
ಅದರಲ್ಲಿ ನಮ್ಗೆ ಸಿಕ್ಕಿದಂಥ ದಾಖಲೆಗಳಲ್ಲಿ ಮೊದಲನೇದಾಗಿ ತಗೊಳ್ಳೋದಾದ್ರೆ ಮಹರ್ಷಿ ಸುಶ್ರುತ.
ಓಕೆ.
ಆಗಿನ ಕಾಲದಲ್ಲಿ ಯಾರಿಗೆ ಜ್ಞಾನ ಹೆಚ್ಚಾಗಿ ಇರ್ತಾ ಇತ್ತು ಅವರನ್ನ ಋಷಿಗಳು, ಋಷಿಮುನಿಗಳು ಅಂತ ಕರಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಆ ಥರದಲ್ಲಿ ಮಹರ್ಷಿ ಸುಶ್ರುತ ಅನ್ನೋರು ಆ ಕಾಶಿ ಅಥವಾ ಕಾಶಿ ಒಂದು ಆಸ್ಥಾನದಲ್ಲಿ ಇದ್ದಂಥವ್ರು. ಕಾಶಿ ರಾಜ ದಿವೋದಾಸನಿಂದ ಕಲ್ತುಕೊಂಡಂತಹ ಈ ಒಂದು ಆಯುರ್ವೇದ ವಿದ್ಯೆಯನ್ನ ಅವರು ಬ್ಯಾಂಕ್ಸ್ ಆಫ್ ಗಂಗಾ, ಗಂಗಾ ಕಿನಾರಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಕಾಶಿ ಅಂದ್ರೆ ಇವಾಗಿನ ಕಾಲದ ಬನಾರಸಿ ಅಥವಾ ವಾರಣಾಸಿ ಅಂತ ನಾವು ಏನು ಕರಿತೀವೋ ಅದೇ ಕಾಶಿ ಅವಾಗಿಂದು.
ಹ್ಮ್ ಹೌದು.
ಸೊ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಇದು ಸು ಸರಿ ಸುಮಾರು ಸಿಕ್ಸ್ತ್ ಸೆಂಚುರಿ ಬಿ ಸಿ, ಅಂದರೆ ಸುಮಾರು ಸಾವಿರ ವರ್ಷಗಳ ಹಿಂದಿನ ಒಂದು ಇತಿಹಾಸದ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು.
ಹ್ಮ್
ಈ ಒಂದು ಆಸ್ಥಾನದಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕಾದ್ರೆ ಆವಾಗ ನಿಮಗೆ ಗೊತ್ತಿದ್ದ ಹಾಗೆ ಯುದ್ಧಗಳು ಬಹಳ ಆಗ್ತಾ ಇತ್ತು.
ಹ್ಮ್ ಹ್ಮ್
ಯುದ್ಧಗಳು ಅಂತ ಹೇಳಿದಾಗ ಹಿಂಸೆ ಅಥವಾ ಕೈ ಕಳ್ಕೊಳ್ಳೋದು, ಕಾಲು ಕಳ್ಕೊಳ್ಳೋದು, ಈ ಥರದ್ದು. ಅದ್ರ ಜೊತೆಗೆ ಆವಾಗಿನ ಕಾಲದಲ್ಲಿ ನೀವು ಬಹಳ ಒಂದು ಶಾಕಿಂಗ್ ಆಗಿರುವಂಥದ್ದು ಇದು, ಪನಿಷ್ಮೆಂಟ್ ಅನ್ನೋ ಅರ್ಥ ಬಂದಾಗ ಅವರು ಮೂಗನ್ನ ಕೊಯ್ತಾ ಇದ್ರು.
ಹ್ಮ್ ಹ್ಮ್
ಕ್ರಿಮಿನಲ್ಸ್ ಆಗಿರ್ಬೋದು, ಪ್ರಿಸನರ್ಸ್ ಆಗಿರ್ಬೋದು, ಅಥವಾ ಅಡಲ್ಟ್ರಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕೆಟ್ಟ ಕೆಲಸಗಳನ್ನ ಮಾಡಿದಂಥವ್ರಿಗೆ ಪನಿಷ್ಮೆಂಟ್ ಆಗಿ ಮೂಗನ್ನ ಕುಯ್ತಾ ಇದ್ರು.
ಹ್ಮ್
ಯಾಕೆ ಮೂಗನ್ನ ಕುಯ್ತಾ ಇದ್ರು ಅಂದ್ರೆ ಅದು ಒಂದು ನಿಶಾನೆ ತರ. ಅಂದ್ರೆ ಆ ಮನುಷ್ಯನ ನಾವು ನಂಬಿಕೆ ನಂಬಿಕೆ ಆ ಮನುಷ್ಯನ ಮೇಲೆ ನಾವು ನಂಬಿಕೆ ಇಡಬಾರ್ದು, ವಿಶ್ವಾಸ ಅರ್ಹ ಮನುಷ್ಯ ಅನ್ನೋ ಒಂದು ಗುರುತು ಇರಬೇಕು ಅನ್ನೋ ಕಾರಣವಾಗಿ ಮೂಗನ್ನ ಅವರು ಕುಯ್ತಾ ಇದ್ರು.
ಹ್ಮ್ ಹ್ಮ್
ಮತ್ತೆ ಯುದ್ಧಗಳಲ್ಲಿ ಸಾಕಷ್ಟು ಜನಗಳು ಲಿಮ್ಸ್ನ ಕಳ್ಕೊತಾ ಇದ್ರು, ತುಂಬಾ ರಕ್ತಗಳು, ಹಿಂಸೆಗಳು ಆಗ್ತಾ ಇದ್ದಂತಹ ಒಂದು ಸಮಯ ಅದು.
ಹ್ಮ್.
ಆಗ ಈ ಸುಶ್ರುತ ಸುಶ್ರುತರು ಪ್ರಾಕ್ಟೀಸ್ ಮಾಡ್ತಾ ಇದ್ರು ಆಯುರ್ವೇದ ವಿದ್ಯೆಯನ್ನು. ಇವ್ರು ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕಾದ್ರೆ ಯುದ್ಧಗಳಲ್ಲಿ ಈ ಜನರಿಗೆ ಯಾವಾಗ ನಾ ಹೇಳ್ದಾಗೆ ಮನುಕುಲಕ್ಕೆ ಒಂದು ಹೆಲ್ಪ್ ಮಾಡುವಂಥ ಮನೋಭಾವನೆ ನಮ್ಮ ಋಷಿಮುನಿಗಳಿಗೆ ಬಹಳ ಇತ್ತು.